ಹಲವಾರು ಸಿನಿಮಾಗಳನ್ನ ನಾನು ಮಾಡಿದ್ದೆ. ಹೀಗಾಗಿ ತರುಣವರು ಪರಿಚಯ ಆಗಿದ್ದರು. ತರುಣ್ ಅವರು ವಿದ್ಯಾರ್ಥಿ ಅಂತ ಒಂದು ಸಿನಿಮಾ ಮಾಡ್ತಾಯಿದ್ರು. ಹೀಗಾಗಿ ಆವಾಗಿಂದ ನನಗೆ ಅವರು ಪರಿಚಯ. ಅದಾದ ನಂತರ ಒಡನಾಟ ಚೆನ್ನಾಗಿತ್ತು. ಸಿ ಸಿ ಎಲ್ ಆಡಿದ್ವಿ, ಕ್ರಿಕೆಟ್ ಎಲ್ಲ ಜೊತೆಗೆ ಆಡ್ತಾ ಇದ್ವಿ. ಅದಾದ್ಮೇಲೆ ಚೌಕ ಅಂತ ಒಂದು ಸಿನಿಮಾದಲ್ಲಿ ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ದೆ ಅವರು ಅವ್ರ ಡೈರೆಕ್ಷನಲ್ಲಿ. ಅದಾದ ನಂತರ ರಾಬರ್ಟಲ್ಲೂ ಒಂದು ಇನ್ಸ್ಪೆಕ್ಟರ್ ಪಾತ್ರ ಮಾಡಿದ್ದೆ ಅವ್ರ ಡೈರೆಕ್ಷನಲ್ಲಿ. ಸೊ ಹೀಗಾಗಿ ಒಡನಾಟ ಚೆನ್ನಾಗಿತ್ತು. ಎಲ್ಲೋ ಒಂದು ಕಡೆ ಅವ್ರಿಗೂ ಅನಿಸ್ತಾ ಇತ್ತೇನೋ, ಚೇತನ್ಗೆ ಒಂದು ಚೇಂಜ್ ಓವರ್ ಬೇಕು, ಯಾಕಂದರೆ ಒಂದು ನೂರೈವತ್ತು ಸಿನಿಮಾ ಮಾಡಿ ಬರೀ ಒಂದು ಐವತ್ತು ಸಿನಿಮಾ ಇನ್ಸ್ಪೆಕ್ಟರ್ ಕ್ಯಾರೆಕ್ಟರ್ ಮಾಡಿಕೊಂಡು ವಿಲನ್ ಮಾಡಿದ್ರು ಕ್ಲೀನ್ ಶೇವ್ ಎಲ್ಲ ಮಾಡ್ತಾ ಇದ್ದೆ. ಎಲ್ಲೋ ಒಂದು ಕಡೆ ಅನಿಸ್ತು ಅವ್ರಿಗೆ ಚೇಂಜಸ್ ಬೇಕು ಅಂತ. ಅವಾಗ ನಾನು ಕೇಳಿದಾಗ, ಪಾತ್ರ ಕೇಳಿದಾಗ ಈ ಥರ ಒಂದು ಚೇಂಜ್ ಓವರ್ ಇದೆ ಮಾಡ್ತೀರಾ ಅಂತ ಕೇಳಿದಾಗ ಭಾರಿ ಖುಷಿ ಆಯ್ತು ನನಗೆ. ಸರಿ ಆಯಿತು ಮಾಡ್ತೀನಿ ಅಂದೆ. ಬಟ್ ಏನು ಅಂದ್ಕೊಂಡೆ ಅಂದರೆ ಗಡ್ಡ ಬಿಡಬೇಕಾಗತ್ತೆ, ಆಮೇಲೆ ಬೇರೆ ಸಿನಿಮಾಗಳು ಬಂದರೆ ಆಮೇಲೆ ಇನ್ಸ್ಪೆಕ್ಟರ್ ಪಾತ್ರ ಬಂತು ಮಿಸ್ ಆಯಿತು ಅಂತ ಅನ್ನಂಗಿಲ್ಲ. ಯಾಕಂದ್ರೆ ದೊಡ್ಡ ಸಿನಿಮಾ, ದೊಡ್ಡ ಡೈರೆಕ್ಟ್ರು, ದೊಡ್ಡ ಪ್ರೊಡ್ಯೂಸರು, ದೊಡ್ಡ ಹೀರೋ, ಸೂಪರ್ ಸ್ಟಾರು. ಸೊ ಆರು ತಿಂಗಳಾಗ್ಬೋದು, ಎಂಟು ತಿಂಗಳಾಗ್ಬೋದು, ಒಂದು ವರ್ಷ ಆಗ್ಬೋದು, ಒಂದೂವರೆ ವರ್ಷ ಆಗ್ಬೋದು. ಆ್ಯಕ್ಚುಲಿ ಒಂದೂವರೆ ವರ್ಷ ಆಯಿತು. ಸೊ ಹೇಳೋಕ್ಕಾಗಲ್ಲ, ನಾನು ಕಾಯ್ತೀನಿ ಮಾಡ್ತೀನಿ ಅಂತಂದೆ. ಯಾಕಂದರೆ ಅವರು ಆ ಲೈನ್ ಹೇಳಿದಾಗನೇ ಪಾತ್ರದ ನನಗೆ ಭಾಳ ಇಂಟ್ರೆಸ್ಟ್ ಆಯಿತು. ಸರಿ, ನನ್ನ ನೆನಪಿದೆ ಆಗಸ್ಟ್ ಟ್ವೆಂಟಿ ಟ್ವೆಂಟಿ ಟೂ ನಾನು ಗಡ್ಡ ಬಿಡೋಕ್ಕೆ ಶುರು ಮಾಡಿದೆ. ಸೊ ಗಡ್ಡ ಬಿಟ್ಟ ನಾನು ಏನು ಕೆಲಸ ಇರಲಿಲ್ಲ, ಸಿನಿಮಾ ಮಾಡೋಂಗಿಲ್ಲ ಏನಿಲ್ಲ. ಸರಿ ಅಂತ ನಾನು ಬೈಕ್ ರೈಡರ್ ನಾನು. ಸೊ ಸ್ಪಿಟಿ ವ್ಯಾಲಿಗೆ ಫ್ರೆಂಡ್ಸ್ ಎಲ್ಲ ಒಂದು ಮೂವತ್ತು ಜನ ಸಂಚಾರಿ ಬೈಕರ್ಸ್ ನಮ್ಮ ಟೀಮ್ ಇದೆ. ಸೊ ಹೋದ್ವಿ, ಒಂದು ಮೂವತ್ತು ಜನ ಲಡಾಖು, ಸ್ಪಿಟಿ ವ್ಯಾಲಿ ಎಲ್ಲ ಮುಗಿಸ್ಕೊಂಡು ಬಂದು ಹಾಗೆ ಒಂದೂವರೆ ತಿಂಗಳು ಎರಡು ತಿಂಗಳಾದ್ಮೇಲೆ ಸ್ವಲ್ಪ ಆ ರೇಂಜ್ ಬಂತು. ಅದು ಫೋಟೋ ಕಳಿಸ್ತಾ ಇದ್ದೆ. ಆಮೇಲೆ ಮೂರು ತಿಂಗಳು ಆದಮೇಲೆ ಕರೆಸಿ, ಯಾಕಂದ್ರೆ ಅಂಟ್ಸ್ಕೊಳಕ್ಕೆ ಅವ್ರು ಒಪ್ಪಲಿಲ್ಲ. ಸೊ ನ್ಯಾಚುರಲ್ಲೇ ಬೇಕು ಅಂತಂದಿದ್ರು. ಸೊ ಆಮೇಲೆ ಅದನ್ನ ವರ್ಕ್ ಮೇಕಪ್ ಟೆಸ್ಟ್ ಆಯ್ತು, ಎಲ್ಲ ಆಯಿತು. ಆಮೇಲೆ ಕ್ಯಾಮ್ರಾಮನ್ ಸರ್ ಸುಧಾಕರ್ ಅವರು, ಇವ್ನು ಏನು ಮಾ ಎಷ್ಟು ಹೇಳಿದ್ರು ಗ್ಲ್ಯಾಮರ್ ಹಿಂಗೆ ಇದೆ, ಇವನಿಗೆ ಗ್ಲ್ಯಾಮರ್ ಕಮ್ಮಿ ಮಾಡೋಕೆ ಇವನಿಗೆ ಅಂತ ಹೇಳಿ ಆ ಕ್ಯಾರೆಕ್ಟರ್ ತಕ್ಕಂಗೆ ನಮ್ಮದು ಫುಲ್ ಬಾಡಿ ಡಲ್ ಮಾಡೋರು. ಸೊ ಡಲ್ ಮಾಡಿ ಆ ಹಲ್ಲೆಲ್ಲ ಹಾಕಿ ಒಂದು ಒಂದು ಮಾರ ಒಂದು ರೆಡಿ ಆಯ್ತು ಅವಾಗ. ಸೊ ಒಂದು ಲುಕ್ ರೆಡಿ ಆಯಿತು. ಲುಕ್ ರೆಡಿ ಆದ ತಕ್ಷಣ what next next ಅದ್ರದ್ದು ವರ್ಕ್ಶಾಪ್ಸ್. ಯಾಕಂದರೆ ಇಷ್ಟು ಏನು ಅವ್ರ ಡೈರೆಕ್ಟರ್ ಹೇಳಿದ್ರು ನನಗೆ, ನೀನು ನೂರೈವತ್ತು ಸಿನಿಮಾ ಏನು ಮಾಡಿದ್ದಾರೆ, ಗುಡ್ ಆ್ಯಕ್ಟರ್ ಏನೋ, ಬಟ್ ಈ ಪಾತ್ರಕ್ಕೆ ವರ್ಕ್ಶಾಪ್ಸ್ ಮಾಡಬೇಕು, ಮಾಡ್ತೀನಿ ಅಂತ. ಕಲಿಯೋದ್ರಲ್ಲಿ ಏನು ತಪ್ಪೇನಿಲ್ಲ, ಮಾಡ್ತೀನಿ ಅಂತಂದು. ಸೊ ವರ್ಕ್ಶಾಪ್ಸ್ ಕೊಟ್ಟರು, ವರ್ಕ್ಶಾಪ್ಸ್ ಮಾಡಿದ್ವಿ. ಸೊ ಎಲ್ಲ ಆದಮೇಲೆ ಈ ಒಂದು ಮಾರ ಕಾಟೇರಾಗ ರೆಡಿ ಆಯಿತು.
ಕಾಟೇರದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದು.
ಸರ್, ನಂದು ಪಾತ್ರ ಒಂದು ನೆಗೆಟಿವ್ ಪಾತ್ರ, ದರ್ಶನ್ ಅವರ ಅಪೋಸಿಟ್ ಕ್ಯಾರೆಕ್ಟ್ರು, ರೈತರಿಗೆ ತೊಂದರೆ ಕೊಡುವಂಥ ಪಾತ್ರ. ನಮ್ಮ ಜಮೀನ್ದಾರ್ ಗಳಿರ್ತಾರೆ, ಅದರಲ್ಲಿ Jagapathi Babu sir main. So ಅವ್ರ ಬಲಗೈ ಬಂಟ ನಾನು ಈ ಮಾರ. ಸೊ ಅವರು ಕಮಾಂಡ್ ಮಾಡ್ತಾ ಇರ್ತಾರೆ, ನಾವು ಹೋಗಿ ಕೆಲಸ ಮಾಡ್ತಾ ಇರ್ತೀವಿ. ರೈತರಿಗೆ ತೊಂದರೆ ಕೊಡೋದಾಗ್ಲಿ, ಹೊಡೆಯೋದು ಬಡಿಯೋದು, ನೇಗಿಲು ಬೆಂಕಿ ಹಚ್ಚೋದು, ಗೊಬ್ಬರ ಎತ್ಕೊಂಡ್ಬರೋದು, ಈ ನೋಡಿದಿರ ಏನೇನ್ ಮಾಡ್ತಾರೆ. ಸೊ ಈಗ ಏನೇನ್ ಮಾಡಬಾರ್ದು ಕೆಟ್ಟ ಪಾತ್ರ ಎಲ್ಲ ಮಾಡಿದೀವಿ. ಈ ಸಿನಿಮಾ ನೋಡಿದ್ರೆ ಹೆಣ್ಮಕ್ಳು ಬಹಳ ಚೆನ್ನಾಗಿ ನಮಗೆ ಬೈತಾರೆ, ರೈತರು ನಮಗೆ ಬಂದು ಬಾರಿಸ್ತಾರೆ. ಸೊ ಈ ಎರಡು ನಾನು ಹೇಳಕ್ಕೆ ಹೇಳಬಲ್ಲೆ, ಯಾಕಂದ್ರೆ ಸಿನಿಮಾ ಇನ್ನೂ ರಿಲೀಸ್ ಆಗಿಲ್ಲ, ಸೊ ಫುಲ್ ಹೇಳಕ್ಕೆ ಆಗೋದಿಲ್ಲ. ನೀವು ಸಿನಿಮಾ ನೋಡಿದ್ಮೇಲೆ ಈ ಮಾರ ಏನು ಅನ್ನೋದು ನಿಮ್ಗೆ ಗೊತ್ತಾಗುತ್ತೆ.
ಸರ್, ತರುಣ್ ಸರ್ ನಿಮ್ ಕತೆ ಹೇಳ್ತಾರೆ, ನಿಮ್ಗೆ ಯಾವ ಎಲಿಮೆಂಟ್ ಒಪ್ಕೊಳ್ಳೋಕೆ ತುಂಬಾ ಇಷ್ಟ ಆಯ್ತು ಸರ್?
ಸರ್, ಕತೆ ಶುರು ಮಾಡಿದಾಗ ನನ್ನ ಮೈ ಜುಮ್ ಅಂದ್ಬಿಡ್ತು, ಅಯ್ಯೋ ಇಂಥ ಸಿನಿಮಾ ನಾನು ಮಿಸ್ ಮಾಡ್ಕೊಂಡ್ಬಿಡ್ತೀನಿ ಅಂತ. ಯಾಕಂದ್ರೆ ಅವ್ರು ಹೇಳಿದಾಗ ಒಂದ್ ವರ್ಷ ಆಗ್ಬೋದು ಕಾಯ್ಬೇಕು ಅಂತ ತಕ್ಷಣ ಯೋಚನೆ ಮಾಡಿದೆ. ನಮ್ದು ಕಮರ್ಷ್ ಇದು ನಮ್ದು ಕಮಿಟ್ಮೆಂಟ್ಸ್ ಇರುತ್ತೆ, ಅಷ್ಟೊಂದು ಕಾಯ್ಬೇಕಾ ಒಂದ್ ಸಿನಿಮಾಗೋಸ್ಕರ ಅನ್ನೋದು ನನ್ನ ತಲೆಲಿತ್ತು. ಬಟ್ ಅವ್ರ ಕತೆ ಹೇಳಕ್ ಶುರು ಮಾಡಿ ನಾವು ನಾನು ಒಪ್ಕೊಂಡ್ಮೇಲೆ ಅಗ್ರಿಮೆಂಟ್ ಎಲ್ಲ ಆದ್ಮೇಲೆ ನಾನು ಕತೆ ಕೇಳಕ್ ಶುರು ಮಾಡಿದಾಗ ಮೈ ಜುಮ್ ಅಂತ ನಂದು, ಅಬ್ಬಾ ಇಂಥ ಒಳ್ಳೆ ಕತೆ ನಾನು ಯೋಚನೆ ಮಾಡೋಕ್ಕೆ ಕೇಳಿದ್ನಲ್ಲ, ಮಿಸ್ ಮಾಡ್ಕೊಂಡ್ಬಿಡ್ತೀನಿ ಅಂತ ಭಯ ಆಯ್ತು. ಬಟ್ ಆ ಕತೆ, ಆ ಲೈನು, ಆ ಎಲ್ಲ ಕ್ಯಾರೆಕ್ಟರ್ಸ್ ಹೇಳ್ತಾನೆ, ಎಲ್ಲ ಕ್ಯಾರೆಕ್ಟರ್ಸು, ಆಮೇಲೆ ನನ್ನ ಈ ಮಾರನ ಪಾತ್ರ ಎಂಟ್ರಿ ಆಗುತ್ತೆ, ಇವೆಲ್ಲ ಕೇಳಿದಾಗ ಅವಾಗಲೇ ಅನ್ಸ್ಬಿಡ್ತು ಈ ಸಿನಿಮಾ ಒಂದು ಒಂದು ರೇಂಜ್ ಹೋಗುತ್ತೆ ಅಂತ. ಅದು ಸಾಕ್ಷಿಯಾಗಿ ಈಗಲೇ ಆಲ್ರೆಡಿ ನೀವು ನೋಡಿರ್ಬೋದು, ಒಂದು ಕೋಟಿ ಟಿಕೆಟ್ಸ್ ಆಲ್ರೆಡಿ ಬುಕ್ ಆಗಿದೆ. ಪ್ರೀ ರಿಲೀಸ್ ಮುಂಚೆ ಅಂದ್ರೆ ನನ್ಗೆ ಗೊತ್ತಿರೋಂಗೆ ಈ ಕನ್ನಡ ಇಂಡಸ್ಟ್ರಿಯಲ್ಲಿ ಇದೊಂದು ಹಿಸ್ಟ್ರಿನೇ ಕ್ರಿಯೇಟ್ ಆಗಿದೆ. ಸಿನಿಮಾ ರಿಲೀಸ್ ಆಗದೇ ಒಂದು ಕೋಟಿ ಟಿಕೆಟ್ಸ್ ಆಲ್ರೆಡಿ ಬುಕ್ ಆಗಿರೋದು. ಸೊ ಎಲ್ಲ ಶ್ರಮ ಇದೆ. ರಾಕ್ಲೈನ್ ಸರ್ ಅಷ್ಟು ದುಡ್ಡು ಸುರಿದಿದ್ದಾರೆ ಈ ಸಿನಿಮಾದಲ್ಲಿ, ಯಾಕಂದ್ರೆ ಸೆಟ್ ಸೆಟ್ ಹಾಕಿದ್ದಾರೆ. ಸೊ ಯಾರಿಗೂ ಏನು ಕಮ್ಮಿ ಮಾಡಿಲ್ಲ, ಕತೆಗಾಗ್ಲಿ, ಆರ್ಟಿಸ್ಟ್ಗಾಗ್ಲಿ, ಟೆಕ್ನಿಷಿಯನ್ಸ್ ಆಗಲಿ ಏನ್ ಕೇಳಿದ್ ಕೊಟ್ಟಿದ್ದಾರೆ. ಯಾಕಂದ್ರೆ ಗೊತ್ತು ಈ ಕಂಟೆಂಟ್ ಹೆಂಗಿದೆ. ಮೇ ಮೋರ್ ಓವರ್ ಇದು ಕತೆ ರಿಯಲ್ ಕತೆ. ಸೊ ಅದ್ ಬಿಟ್ಟು ನಾವು ಬೇರೆ ಏನು ಮಾಡಕ್ಕಾಗಲ್ಲ. ಅಫ್ಕೋರ್ಸ್ ಸಿನಿಮಾಗೆ ಸಣ್ಣ ಪುಟ್ಟ ಬೇಕು ಮಾಡ್ಕೊಂತೀವಿ ಹೊರತು, ಬಟ್ ಕಂಟೆಂಟ್ ಬಿಟ್ಟು ಹೋಗೋಕ್ಕಾಗಲ್ಲ. ಸೊ ಕಂಟೆಂಟ್ ಸಿಚುವೇಶನ್ ತಕ್ಕಂಗೆ ಫೈಟ್ ಆಗ್ಲಿ ಅದಾಗ್ಲಿ ಪ್ರತಿಯೊಂದೂ ಅಚ್ಚುಕಟ್ಟಾಗಿ ತರುಣ್ ಸುಧೀರ್ ಮತ್ತೆ ಸುಧಾಕರ್ ಸರ್ ಮಾಡಿದ್ದಾರೆ. Hats off to all this all these people. And Darshan sir ಅಂತೂ ಅವ್ರ ಬಗ್ಗೆ ಎಷ್ಟು ಹೇಳಿದ್ರು ಕಮ್ಮಿನೇ.
ಫಸ್ಟ್ ಪೋಸ್ಟ್ ಸೈಕಲ್ ಅಲ್ಲಿ ಇರೋ ಪೋಸ್ಟ್ ಬಿಟ್ಟಾಕು, ಬಿಡಿ ಸಿಗರೇಟ್ ಹತ್ಕೊಳ್ಳೋದು ಎಲ್ಲದೂ ಸೊಗಡಾಗಿದೆ.
ಪ್ರತಿ ಒಂದು ಸಿನಿಮಾದಲ್ಲೂ ಒಂದು ಡಿಫ್ರೆಂಟ್ ಆಗಿ ಕಾಣ್ತಾರೆ. ಈ ಸಿನಿಮಾದಲ್ಲಿ ನೀವೇನು ಈ ಐವತ್ತೈದು ಸಿನಿಮಾ ನೋಡಿದ್ರೆ ಐವತ್ತಾರು ಸಿನಿಮಾನೇ ಬೇರೆ ನೋಡ್ತೀರಿ ದರ್ಶನ್ ಸರ್ನ. ಆ ಈ ಸಿನಿಮಾ ನೋಡಿದ್ರೆ ನಿಮ್ಗೆ ಇನ್ನಷ್ಟು ದರ್ಶನ್ ಸರ್ ಮೇಲೆ ಅಭಿಮಾನ ಜಾಸ್ತಿ ಆಗುತ್ತೆ, ಇನ್ನಷ್ಟು ಪ್ರೀತಿ ಆಗತ್ತೆ ಅವ್ರ ಮೇಲೆ. ಸೊ ಒಬ್ಬ ರೈತನ ಪಾತ್ರದಲ್ಲಿ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಎಸ್ಪೆಷಲಿ ಅವರು ಆ ಮಚ್ಚು ಲಾಂಗ್ ಕೈಯಲ್ಲಿ ಇಟ್ಕೊಂಡ್ರೆ ಅದ್ ನೋಡೋದ ನೋಡೋದೇ ಇದೆ ಒಂದು ಹಬ್ಬ ಇದ್ದಂಗೆ, ಅಷ್ಟು ಚೆನ್ನಾಗಿ. ಆಮೇಲೆ ಅವರು ತುಂಬಾ ಹೋಮ್ವರ್ಕ್ ಮಾಡಿದ್ದಾರೆ. ಸೊ ಅವ್ರು ಯಾವ್ದೇ, ಯಾಕಂದ್ರೆ ಕುರುಕ್ಷೇತ್ರದಲ್ಲಿ ನಾನು ಅವ್ರ ಜೊತೆ ವರ್ಕ್ ಮಾಡಿದ್ದೀನಿ, ದುಶಾಸನ ಮಾಡಿದ್ದೆ. ಸೊ ಅದು ಅದು ಪೌರಾಣಿಕ ಡೈಲಾಗ್ಗಳಾದ್ರೂ ಎಷ್ಟು ಚೆನ್ನಾಗಿ ಮಾಡೋರು, ಒಂದೊಂದು ಟೇಕಲ್ಲಿ ಮುಗಿಸೋರು. ಸೊ ಎಲ್ಲಾನು ಹೋಮ್ವರ್ಕ್ ಮಾಡಿರ್ತಾರೆ. ಅದೇ ಥರ ಈ ಸಿನಿಮಾದಲ್ಲೂ ಎಲ್ಲರೂ ಹೀರೋಯಿನ್ ಎವ್ರಿಬಡಿ ನಾವು ಹೋಮ್ವರ್ಕ್ ಮಾಡಿ ಈ ಒಂದು ಸಿನಿಮಾ ಮಾಡಿದ್ವಿ. ಅದ್ರ ರಿಸಲ್ಟೇನೆ ನಿಮಗೆ ಪರದೆ ಮೇಲೆ ಕಾಟೆಯಲ್ಲಿ ಕಾಣಿಸುತ್ತೆ.
ಸರ್, ದರ್ಶನ್ ಸರ್ ಜೊತೆ ನೀವು ಅವ್ರ ಜೊತೆ ಫಸ್ಟಿಂದಲೂ ವರ್ಕ್ ಮಾಡ್ಕೊ ಬಂದಿದ್ದೀರಾ. ಸೊ ಮಂಡ್ಯ ಆಯ್ತು, ತುಂಬಾ ಹಿಟ್ ಫಿಲ್ಮ್ ಅವರೆಲ್ಲ ಏನೇನು ಚೇಂಜಸ್ ಕಾಣ್ತಾ ಇದೆ ಸರ್? ಅವರು ಏನು ಚೆನ್ನಾಗಿದೆ ಅವಾಗಿಂದ ಇವಾಗಿಂದ ದರ್ಶನ್ ಸರ್ ಏನು ಕಾಣ್ತಾ ಇದೆ?
ಸರ್ ನಾನು ಅವ್ರ ಮೆಜೆಸ್ಟಿಕ್ಕಿಂದ ನೋಡ್ಕೊಂಡ್ ಬಂದಿದ್ದೀನಿ. ಮೆಜೆಸ್ಟಿಕಲ್ಲಿ ನಾನು ಪಾತ್ರ ಮಾಡೋಕ್ಕಾಗಿಲ್ಲ, ನಾನು ಲೇಟಾಗಿ ಎಂಟ್ರಿ ಕೊಟ್ಟೆ, ಬಟ್ ಜೊತೆಗಿದ್ದೆ. ಸೊ ಭಾಮಾ ಹರೀಶ್ ಜೊತೆ ಇದ್ದೆ ನಾನು, ಅವ್ರು ನನ್ನ ಕಾಲೇಜ್ ಸೀನಿಯರ್. ಸೊ ಅದು ಅವ್ರಿಗೆ ನೋಡ್ ನೋ ಅವ್ರ ಜೊತೆ ಸೇರ್ಕೊಂಡು ನನಗೆ ನಾನು ಫಸ್ಟ್ ಪಿಕ್ಚರ್ ಧ್ರುವ ಮಾಡಿದೆ. ಧ್ರುವ, ಕಿಟ್ಟಿ, ಪ್ರಿನ್ಸ್, ಮಂಡ್ಯ, ಒಂದು ಹದಿನೈದು ಇಪ್ಪತ್ತು ಸಿನಿಮಾ ಮಾಡಿದೆ ಅವ್ರ ಜೊತೆ. ಆಗಿನ ದರ್ಶನ್ಗೂ ಈಗಿನ ದರ್ಶನ್ಗೂ ನೋಡೋಕ್ಕೆ ಫಿಟ್ ಆ್ಯಂಡ್ ಫೈನಲ್ ಆಗಿದ್ದಾರೆ. ಬಟ್ ಅವಾಗಲೂ ಸ್ನೇಹಜೀವಿ, ಈಗಲೂ ಸ್ನೇಹಜೀವಿ. ಇನ್ನೇನು ಹದಿನೈದು ಇಪ್ಪತ್ತು ಸಿನಿಮಾ ನಾನು ಅವ್ರ ಜೊತೆ ಮಾಡಿದ್ದೀನಿ, ನನ್ನ ಪುಣ್ಯ. ಎಲ್ಲ ಸಿನಿಮಾ ಎಲ್ಲ ಹೀರೋಗಳ ಜೊತೆ ಮಾಡಿದ್ದೀನಿ, ಬಟ್ ಅವ್ರ ಜೊತೆ ಅಷ್ಟು ಸಿನಿಮಾ ಮಾಡಿದ್ದೀನಿ ಅಂದರೆ ಎಲ್ಲೋ ನನ್ನ ಪುಣ್ಯ. ನಾನು ಅವ್ರ ಜೊತೆ ಅವಕಾಶ ಸಿಕ್ತು ನನಗೆ ಆ ಸಿನಿಮಾ ಮಾಡೋಕ್ಕೆ. ಆಮೇಲೆ ಆರ್ಟಿಸ್ಟ್ನ ಅಷ್ಟು ಚೆನ್ನಾಗಿ ನೋಡ್ಕೊಂತಾರೆ ಅವರು. ಸಹ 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 ಕಲಾವಿದರನ್ನ, ಟೆಕ್ನಿಷಿಯನ್ಸ್ನ, ಫೈಟರ್ಸ್ನ ಭಾಳ ಸ್ನೇಹದಿಂದ ಕಾಣ್ತಾರೆ. ಆಮೇಲೆ ಆ ಒಂದು ಫ್ರೆಂಡ್ಲಿ ಅಟ್ಮಾಸ್ಫಿಯರ್ ಇರುತ್ತೆ. ಎನಿ ಶೂಟಿಂಗ್ ಮಾಡ್ಬೇಕಾದ್ರೆ ಜಾಲಿ ಮಾಡ್ಕೊಂಡು ಮಜಾ ಮಾಡ್ಕೊಂಡಿರ್ತೀವಿ. ಸೊ ಆ ಒಡನಾಟ ನಂಗೆ ತುಂಬ ಚೆನ್ನಾಗಿದೆ. ಆ್ಯಂಡ್ ಅವ್ರ ಜೊತೆ ಫೈಟ್ ಮಾಡೋಕೆ ನಂಗೆ ತುಂಬ ಇಷ್ಟ. ಆ ಟೈಮಿಂಗ್ಸ್ ಆಗಲಿ ಮತ್ತೊಂದಾಗಲಿ, ಹ್ಯಾಟ್ಸ್ ಆಫ್ ಟು ಹಿಮ್.
ಅವರು ಸ್ಟ್ರಗಲಿಂಗ್ ಟೈಮ್ ಎಲ್ಲ ಸ್ಟಾರ್ಟಿಂಗ್ ನೋಡಿದ್ರು, ಈಗ ಅವ್ರ ಅಭಿಮಾನ ಬಳಗ ಎಲ್ಲ ನೋಡಿದ್ರೆ
ಹೌದು, ಅವಾಗ ನಾನು ಧ್ರುವ ಮಾಡೋ ಟೈಮಲ್ಲಿ ಅವ್ರು ಒಂದು ಗಾಡಿ ತೊಗೊಂಡಿದ್ರು. ಅವಾಗ ನಾವು ಕೂತ್ಕೊಂಡು ಗಾಡಿ ಯಾವಾಗ ತಗೋಬೋದಾ, ಸಿ ಆರ್ ಅನ್ಸುತ್ತೆ, ಟಾಟಾ ಸಿ ಆರ್. ಕೂತ್ಕೊಂಡು ನೋಡೋ ಈಗಲೂ ನೆನಪಿದೆ, ಈಸ್ಟ್ ವೆಸ್ಟ್ ಕಾಲೇಜ್ ಸುಂಕದಕಟ್ಟೆಯಲ್ಲಿ. ಸೊ ಅವಾಗ ನೋಡಿದಾಗ ಈಗ ಲ್ಯಾಂಬರ್ಗಿನಿವರೆಗೂ ಬಂದಿದ್ದಾರೆ. ಅಂದರೆ ಅಷ್ಟೊಂದು ಪ್ರೀತಿ ಗಳಿಸಿದ್ದಾರೆ, ಅಷ್ಟು ಅಭಿಮಾನಿಗಳು ಬೆಳೆದ ಗಳಿಸಿದ್ದಾರೆ, ಅಷ್ಟು ಪ್ರೀತಿ ಅವ್ರಿಗೆ ಅಭಿಮಾನಿಗಳು ಕೊಟ್ಟಿದ್ದಾರೆ. ಅದು ಶ್ರಮ ಇದೆ, ಅದನ್ನ ಹೇಳಿದ್ನಲ್ಲ, ಅಲ್ಲಿಂದ ಇಲ್ಲಿವರೆಗೂ ಅವರು ಬಹಳ ಕಷ್ಟಪಟ್ಟು ಮುಂದೆ ಬಂದಿದ್ದಾರೆ. ಅದು ನನ್ಗೆ ಗೊತ್ತಿರಂಗೆ ಅಣ್ಣವ್ರು ಬಿಟ್ರೆ ಫ್ಯಾನ್ ಫಾಲೋಯಿಂಗು ದರ್ಶನ್ ಸರ್ಗೆ ಇರೋದು. ಆ ಒಂದು ಅಭಿಮಾನಿಗಳು ಬಳಗ ಅಣ್ಣವ್ರು ಬಿಟ್ರೆ ದರ್ಶನ್ ಸರ್ಗೆ ಇರೋದು.
ಸರ್, ಔಟ್ ಆಫ್ ಸ್ಟಾರ್ಡಮ್ ಸಿನಿಮಾ ಬಿಟ್ಟು ಅವರಿಗೆ ನೀವು ನೋಡಿದಂಗೆ ಪಕ್ಷಿ ಮೇಲೆ, ನೇಚರ್ ಮೇಲೆ, ಕ್ಯಾಮ್ರಾ ಮೇಲೆ ಇದೆಲ್ಲ ಯಾವಾಗ ಸರ್ ಪ್ರೀತಿ ಶುರುವಾಗ್ತದೆ?
ಇಲ್ಲ, ಅವ್ರು ಮೊದಲೇ ಸಿನಿಮಾ ಇಂಡಸ್ಟ್ರಿ ಬರೋ ಮುಂಚೆನೆ ಪಾರಿವಾಳ ಎಲ್ಲ ಸಾಕೋದೆಲ್ಲ ಇತ್ತು ಅವ್ರಿಗೆ, ಪ್ರಾಣಿ ಪ್ರಿಯ ಮೊದಲಿಂದಾನು. ಸೊ ಅದಾದ್ಮೇಲೆ ನಾವು ನಾವು ತೋಟಕ್ಕೆಲ್ಲ ಹೋದಾಗ ವಿಭಿನ್ನವಾದ ಪ್ರಾಣಿಗಳನ್ನ, ಪಕ್ಷಿಗಳನ್ನೆಲ್ಲ ಸಾಕಿದ್ದಾರೆ. ನಾವೆಲ್ಲ ಅದು ತೋಟಕ್ಕೆ ಹೋದಾಗ ನೋಡ್ತಾ ಇದ್ವಿ. ಪ್ರಾಣಿ ಪ್ರಿಯ, that is I can say. ಅವ್ರು ಈಗಲೂ ಅಷ್ಟೇ, ಅವರು ಎಲ್ಲ ಎಷ್ಟೋ ಪ್ರಾಣಿಗಳನ್ನ ಸಾಕಿದ್ದಾರೆ, ಅದು ನೋಡ್ಕೊತಾ ಇದ್ದಾರೆ. ಕುದುರೆ ಆಗ್ಬೋದು, ಆಸ್ಟ್ರಿಚ್ ಆಗ್ಬೋದು, ಸುಮಾರು ಪ್ರಾಣಿಗಳನ್ನ ಅವರು ತೋಟದಲ್ಲಿ ಸಾಕಿದ್ದಾರೆ. ನಾವು ಹೋದಾಗೆಲ್ಲ ಕೂತ್ಕೊಂಡಿರ್ತೀವಿ. ನಾನು ಒಬ್ಬ ಪ್ರಾಣಿ ಪ್ರಿಯ, ನಾನು ನಾಯಿಗೆ ಅವೆಲ್ಲ ತುಂಬ ಇಷ್ಟ ನನಗೂ. ಸೊ ಆ ತೋಟಕ್ಕೆ ಹೋದಾಗ ನನಗೂ ಎಲ್ಲೋ ಒಂದು ನೆಮ್ಮದಿ, ಅವೆಲ್ಲ ಪ್ರಾಣಿಗಳನ್ನೆಲ್ಲ ನೋಡಿದ್ರೆ ಭಾರಿ ಖುಷಿ ಆಗುತ್ತೆ.
ಸರ್, ಈ ಕತೆ ಪೋಸ್ಟ್ ಕೆಳಗೆ ನೈನ್ಟೀನ್ ಸೆವೆಂಟೀಸ್ ರಿಯಲ್ ಇನ್ಸಿಡೆಂಟ್ ಅಂತ ಇದೆ. ಸೊ ಆಗಿ ನೈನ್ಟೀನ್ ಸೆವೆಂಟಿಗೆ ಟೂ ತೌಸಂಡ್ ಟ್ವೆಂಟಿ ತ್ರೀಗೆ ಅಪ್ಡೇಟ್ ಮಾಡೋಕ್ಕೆ ಎಷ್ಟು ಕಷ್ಟ, ಚಾಲೆಂಜಿಂಗ್ ಅಂತ ಅನಿಸುತ್ತೆ?
ಸೊ ನೈನ್ಟೀನ್ ಸೆವೆಂಟಿ ಫೋರಲ್ಲಿ ನಡೆದ ಘಟನೆ ಇದು, ರಿಯಲ್ ಇನ್ಸಿಡೆಂಟು. ಸೊ ಅದನ್ನ ಎಲ್ಲೂ ನಾವು ಕಂಟೆಂಟ್ ಬಿಡೋಕ್ಕಾಗಲ್ಲ, ಅದೇ ಕ್ಯಾರಿ ಮಾಡಿದ್ವಿ. ಕಾಸ್ಟ್ಯೂಮಿಂದ ಹಿಡಿದು ನಿಮ್ಮ ಸೆಟ್ಟಿಂದ ಹಿಡಿದು ಎಲ್ಲನೂ ಅಷ್ಟೇ. ಸೆಟ್ಟು ಅಂದರೆ ಹಳ್ಳಿಗಳ ಗಿಡ ಹಳ್ಳಿಗಳನ್ನ ನಾವು ಸೆಟ್ಟೆ ಹಾಕಿದ್ದಾರೆ. ರಾಕ್ಲೈನ್ ಸರ್ ಎದಕ್ಕೂ ಕಮ್ಮಿ ಮಾಡಿಲ್ಲ, ಏನೇನು ಬೇಕು ಎಲ್ಲನೂ ಅವರು ಕೊಟ್ಟಿದ್ದಾರೆ ಆ ಕತೆಗೆ ಏನೇನು ಬೇಕು ಅಂತ. ಸೊ ಅದು ನಿಮ್ಗೆ ಅಧೂರಿಯಾಗಿ ಕಾಣುತ್ತೆ. ಒಂದು ಕ್ಯಾಮ್ರಾಮನ್ ವರ್ಕ್ ತುಂಬ ಕಾ ನಿಮ್ಗೆ ಇಲ್ಲಿ ಕಾಣಿಸುತ್ತೆ. ಯಾಕಂದ್ರೆ ನೈನ್ಟೀನ್ ಸೆವೆಂಟೀಸ್ ನೋಡ್ಬೇಕಾದ್ರೆ ಕಾಸ್ಟ್ಯೂಮ್ಸ್ ಆಗ್ಬೋದು, ಪ್ರತಿಯೊಂದು ಸೀನಲ್ಲೂ ಕಾಸ್ಟ್ಯೂಮ್ ಹಾಕೋಬೇಕಾದ್ರೆ ಕ್ಯಾಮ್ರಾಮನ್ ತೋರಿಸಿ ಅವ್ರು ಓಕೆ ಮಾಡೋದು ಹಾಕೋಬೇಕಿತ್ತು ನಾವೆಲ್ಲ ಆರ್ಟಿಸ್ಟು. ಸೊ ಅದನ್ನ ನೀಟಾಗಿ ಮೇಂಟೈನ್ ಮಾಡಿದ್ರೆ ನಿಮ್ಗೆ ಕಾಣಿಸುತ್ತೆ ಆ ಸಿನಿಮಾದಲ್ಲಿ ಎಲ್ಲ ಶ್ರಮ ಹೇಗಿದೆ, ಕಾಟೇರಲ್ಲಿ ಕತೆ ತಕ್ಕಂಗೆ ಮಾಡ್ಕೊಂಡು ಬಂದಿದ್ವಿ. ಆ, ಆಮೇಲೆ ಲೈಟಿಂಗ್ಸು ಅಷ್ಟೇ, ಲೈಟಿಂಗ್ಸು ತುಂಬ ಗ್ರ್ಯಾಂಡಾಗಿ ಮಾಡೋಕ್ಕಾಗಲ್ಲ, ಅದಕ್ಕೆ ತಕ್ಕಂತೆ ಏನು ಬೇಕು ಅಥವಾ ಅದೇ ಮೇಯ್ನ್ ಅಂದರೆ ಇದು ಸಾಂಗ್ಸ್ ಆಗ್ಬೋದು, ಸ್ಟೆಪ್ಸ್ ಆಗ್ಬೋದು. ಸಿ ಮೇಯ್ನ್ ನೈನ್ಟೀನ್ ಸೆವೆಂಟಿ ಅಂದ್ರೆ ಆ ಆ ಮಟ್ಟದಲ್ಲಿ ಆ ನೈನ್ಟೀನ್ ಸೆವೆಂಟಿಯಲ್ಲಿ ಏನಿತ್ತು ಕಾಸ್ಟ್ಯೂಮ್ಸ್ ಆಗಲಿ ಮತ್ತೊಂದಾಗಲಿ ಅದನ್ನೇ ಇಟ್ಕೊಂಡು ಮಾಡಿದ್ವಿ ಹೊರತು ಈಗ ಲೇಟೆಸ್ಟ್ ಆಗಿ ಏನು ತೊಗೊಂಡು ಏನು ಮಾಡೋಕ್ಕಾಗಲ್ಲ. ಬಟ್ ಅದು ಅದ್ರದ್ದು speciality.
Sir, Hyderabad shooting experience ಹೇಗಿದೆ ಸರ್? ಹೈದರಾಬಾದ್ ಅಲ್ಲಿ ಸೆಟ್ ಹಾಕಿ ಎರಡೆರಡು ಹಳ್ಳಿ ಸೆಟ್ ಎಲ್ಲ ಮಾಡಿ ತಯಾರು ಮಾಡಿ ಮಾಡಿದ್ದು.
ಸೊ ಹೈದರಾಬಾದ್ ಬೆಂಗಳೂರು ಓಡಾಡ್ತಾ ಇದ್ವಿ ನಾವು. ಹೈದರಾಬಾದಲ್ಲಿ ಫೈಟ್ ಸೀನ್ಸ್ ಎಲ್ಲ ಅಲ್ಲ ಆಗಿದ್ದು. ಇದೇ ನೀವು ಪೋಸ್ಟಲ್ಲಿ ನೋಡ್ತಾ ಇದ್ದೀರಿ, ಚಕ್ರ ನಮ್ಮ ದರ್ಶನ್ ಸರ್ ಫೈಟ್ ಆ ಟೈಮಲ್ಲಿ ಆ ಚಕ್ರ ಆ ಚಕ್ರ ನನ್ನ ಕಾಲ್ ಮೇಲೆ ಬಿದ್ದು ಏಟಾಯ್ತು. ಒಂದು ಹದಿನೈದು ದಿವಸ ನಂಗೆ ರೆಸ್ಟ್ ತೊಗೊಂಡು ಫುಲ್ ಬ್ಲಡ್ ಎಲ್ಲ ಕ್ಲಾಟ್ ಆಗಿತ್ತು. ಹದಿನೈದು ದಿವಸ ರೆಸ್ಟ್ ಕೊಟ್ಟು ಆಮೇಲೆ ಅದನ್ನ ನನ್ನ ಶಾರ್ಟ್ನ ಫೈಟಿಂಗ್ ಶಾಟ್ ಸೀನ್ನ ಕಂಪ್ಲೀಟ್ ಮಾಡಿದ್ವಿ. ಆವಾಗ ದರ್ಶನ್ ಅವ್ರು ಬಂದು ಐಸೆಲ್ಲ ಇಟ್ಟು ಎಲ್ಲ ಓಕೆನಾ ಎಲ್ಲ ಬಂದು ಸಿ ಒಬ್ಬ ದೊಡ್ಡ ಹೀರೋ, ದೊಡ್ಡ ಸೂಪರ್ ಸ್ಟಾರು ಅಷ್ಟು ಕೇರ್ ತಗೊಂತಾರೆ ಅಂದ್ರೆ ರಿಯಲಿ ಗ್ರೇಟ್. ಏಟ್ ಬಿತ್ತ ನೋಡಪ್ಪ ಹಂಗೆ ಹೊರ್ಟೋಗ್ತಾರೆ, ಬಟ್ ಅವ್ರು ನಿಂತು ಏನ ಓಕೆನಾ ಅಂತೆಲ್ಲ ಮಾತಾಡಿಸಿ, ಏ ರೆಸ್ಟ್ ಕೊಡಿ ಅವ್ನಿಗೆ, ಆಮೇಲೆ ಮಾಡೋಣ ಸೀನ್ ಕಂಪ್ಲೀಟ್ ಮಾಡೋಣ ಅಂತೇಳಿ ಮತ್ತೆ ಬೆಂಗಳೂರಿಗೆ ಬಂದು ಟ್ರೀಟ್ಮೆಂಟ್ ಎಲ್ಲ ತೊಗೊಂಡು ಆಮೇಲೆ ಹೋಗಿ ಅದನ್ನ ಕಂಪ್ಲೀಟ್ ಮಾಡಿದೆ. So that is how he cares co artist fi ಫೈಟರ್ಸ್ನೆಲ್ಲ.
Sir, ನೀವು ಈ ಸಿನಿಮಾದಲ್ಲಿ ಪಾತ್ರ ಬಿಟ್ಟು ಆಸ್ ಆಡಿಯನ್ಸ್ ಆಗಿ ಜನರಿಗೆ ಯಾವ ಸೀನಲ್ಲಿ ಯಾವ ಸಿಚುವೇಶನ್ ತುಂಬಾ ಇಂಪ್ಯಾಕ್ಟ್ ಆಗುತ್ತೆ ಅಂತ ಅನ್ಸುತ್ತೆ ಸರ್?
ಸರ್, ಇದು ಅದು ಅಂತ ಹೇಳೋಕ್ಕಾಗಲ್ಲ, ಪ್ರತಿಯೊಂದು ಸೀನು ಒಬ್ಬೊಬ್ಬ ಕ್ಯಾರೆಕ್ಟರ್ ಹೈಲೈಟ್ ಆಗ್ತಾರೆ.
Climax.
Throughout cinema throughout cinema climax ನಾನು ಈಗಲೇ ಹೇಳಿಕ್ಕಾಗಲ್ಲ, ಯಾಕಂದ್ರೆ ಇನ್ನ ಸಿನಿಮಾ ರಿಲೀಸ್ ಆಗಿಲ್ಲ. ಸೊ ಅದ್ರ ಬಗ್ಗೆ ಮಾತಾಡೋದು ತಪ್ಪಾಗತ್ತೆ. ಬಟ್ ಥ್ರೂ ಒಂದೊಂದು ಸೀನಲ್ಲೂ ಒಂದೊಂದು ಕ್ಯಾರೆಕ್ಟರ್ ಹೈಲೈಟ್ ಆಗತ್ತೆ, ಒಂದೊಂದು ಸೀನಲ್ಲೂ ಅಷ್ಟು ಕಂಟೆಂಟ್ ಇದೆ. ಆ, ಒಬ್ಬೊಬ್ರು ಸೀನಲ್ಲೂ ಅಷ್ಟಷ್ಟು ಎಲ್ಲರದು ಪರ್ಫಾರ್ಮೆನ್ಸ್ ಇದೆ. ನೀವು ಆ ಸಿನಿಮಾ ನೋಡಿದ್ರೆ ಗೊತ್ತಾಗತ್ತೆ.
ಸರ್, ಪ್ರೆಸ್ ಮೀಟಲ್ಲಿ ಹೇಳ್ತಾ ಇದ್ದಾರೆ director sir, Darshan sir last climax ಸೀನಲ್ಲಿ ಮೂರು ಪೇಜ್ ಕಂಟಿನ್ಯೂಸ್ ಒಂದೇ ಟೇಕಲ್ಲಿ ತಗೊಂಡ್ರು ಅಂತ.
ಹಾ ಹೇಳಿ.
ಕ್ಲೈಮ್ಯಾಕ್ಸ್ ಅಲ್ಲಿ ದರ್ಶನ್ ಸರ್ ಒಂದೇ ಟೇಕಲ್ಲಿ ತಗೊಂಡ್ರು ಎಮೋಷನಲ್ ಸೀನ್.
ನಾನು ಹೇಳ್ದ, is a very good actor. ಅದ್ರ ಬಗ್ಗೆ ಮಾತಾಡಂಗಿಲ್ಲ ನಾನು. ನನ್ನ ಅವ್ರದ್ದು ನನ್ನ ಪ್ರೀತಿಯ ರಾಮ ಸುಮಾರು ಪಿಕ್ಚರ್, ಸಂಗೊಳ್ಳಿ ರಾಯಣ್ಣ, ಈಗ ದುಶಾಸನ, ಇದು ದುರ್ಯೋಧನ, ಸೊ ಅವೆಲ್ಲ ಪರ್ಫಾರ್ಮೆನ್ಸು ಅವ್ರು ನೋಡಿದ್ದೀನಿ. It's a wonder he's a wonderful artist. So ಅವ್ರ ಎಮೋಷನ್ಸ್ ನೀವು ನೋಡಿದ್ರೆ ಕಣ್ಣಲ್ಲಿ ನೀರು ನೋಡುತ್ತೆ. ನೀವು ಅದು ಗ್ಲಿಸರಿನ್ ಹಾಕೊಂಡು ಅಳೋದೇ ಬೇಕಿಲ್ಲ. ಸೊ ಆ ಎಮೋಷನ್ಸ್ ಅಷ್ಟು ನೀಟಾಗಿ ತೊಗೊತಾರೆ, ಜನಕ್ಕೆ ತುಂಬ ಹತ್ರ ಆಗ್ತಾರೆ ಆ ಒಂದು ಪರ್ಫಾರ್ಮೆನ್ಸಲ್ಲಿ. ಸೊ ಅದಕ್ಕೆ is a good actor.
Sir, ಇದೇ ಟ್ವೆಂಟಿ ನೈನ್ತ್ ರಾಜ್ಯಾದ್ಯಂತ ರಿಲೀಸ್ ಆಗ್ತದೆ. ನಿಮ್ಮ ಅಭಿಮಾನಿಗಳಿಗೆಲ್ಲ ಕಾಟೇರ ಮೂವಿ ಬಗ್ಗೆ ಕೊನೆಗೆದಾಗಿ ಏನು ಹೇಳೋದು?
ಸರ್, ಕೊನೆಯದಾಗಿ ಕಾಟೇರ ಬಗ್ಗೆ ಹೇಳ್ಬೇಕು ಅಂತಂದ್ರೆ, ನೀವು ರೈತರನ್ನ ಬಹಳ ಪ್ರೀತಿಸ್ತೀರಾ ಈ ಸಿನಿಮಾ ನೋಡಿದ್ರೆ. ಈಗ ಯಾಕಂದ್ರೆ ಈಗಿನ ಜನ್ರೇಷನ್ಸ್ಗೆ ಗೊತ್ತಿಲ್ಲ ನಮ್ಮ ರೈತರು ಹೇಗೆ ಕಷ್ಟಪಟ್ಟರು, ಹೇಗೆ ಮುಂದೆ ಬಂದ್ರು, ಏನೆಲ್ಲ ಸಹಿಸ್ಕೊಂಡಿದ್ರು ಅನ್ನೋದು ಈ ಸಿನಿಮಾದಲ್ಲಿ ನಿಮ್ಗೆ ಗೊತ್ತಾಗತ್ತೆ. ಸಿನಿಮಾ ನೋಡಿದ ತಕ್ಷಣ ನೀವು ಆಚೆ ಬಂದ್ರೆ ನಾವು ಹೇಗೆ ಆ, ಸೈನಿಕರನ್ನ ನೋಡಿದ ತಕ್ಷಣ ನಾವು ಒಂದು ಸೆಲ್ಯೂಟ್ ಹೊಡಿತೀವಿ. ಸೊ ಅದೇ ತರ ನೀವು ಆ, ರೈತರನ್ನ ನೋಡಿದ ತಕ್ಷಣ ಸೆಲ್ಯೂಟ್ ಹೊಡಿತೀರಾ, ದರ್ಶನ ಇನ್ನಷ್ಟು ಪ್ರೀತಿಸ್ತೀರಾ, ಇನ್ನೊಂದು ಅವ್ರನ್ನ ಎತ್ತರಕ್ಕೆ ತಗೊಂಡೋಗ್ತೀರಾ. ಆ ಗ್ಯಾರಂಟಿ ನಾನು ಈ ಕಾಟೇರಲ್ಲಿ ಕೊಡ್ಬೋದು. Thank you.